ಮತ್ತೊಂದು ಕಡೆ belagavi ಹತ್ರ ಹೋಗೋಣ. Belagavi ಯಲ್ಲಿ ಒಂದು ಶಾಕಿಂಗ್ ಆಗುವಂತ ವಿಚಾರ. ಇವತ್ತು ಮಳೆ ಬರ್ತಿಲ್ಲ, ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ, ಆದ್ರೆ ಸೇತುವೆ ಒಂದು ಜಲಾವೃತವಾಗಿದೆ. ಬಿರು ಬೇಸಿಗೆಯಲ್ಲೂ ಕೂಡ ಮುಳುಗಡೆ ಆಗಿರುವಂತ ಸೇತುವೆ ಇದು. Belagavi ಜಿಲ್ಲೆ ಮೂಡಲಗಿ ತಾಲೂಕಿನ ಸುಣಧೋಳಿ ಸೇತುವೆ. ಆ ಸೇತುವೆ ಮುಳುಗಡೆ ಆಗಿದೆ. ಹಿಡಕಲ್ ಜಲಾಶಯದಿಂದ ಹರಿದ ನೀರಿನಿಂದಾಗಿ ಮುಳುಗಡೆ ಆಗಿದೆ. ಬ್ರಿಡ್ಜ್ ಕಮ್ ಬ್ಯಾರೇಜ್ನ ಗೇಟ್ ತೆರೆಯದ ಕಾರಣ ಸೇತುವೆ ಮುಳುಗಡೆ ಆಗಿದೆ. ಸೇತುವೆಯಲ್ಲಿ ಮೂರು ದಿನ ಸಂಚಾರವನ್ನ ನಿಷೇಧವನ್ನ ಮಾಡಿದ್ದಾರೆ ತಹಶೀಲ್ದಾರ್ ಅವರು, ಆದೇಶವನ್ನ ಹೊರಡಿಸಿದ್ದಾರೆ. ನೋಡಿ, ನೀರು ಬಿಡಬೇಕು ಅಂತೇಳಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಮಾಡಿದಂತ ಅಲ್ಲಿನ ಜನ. ಈಗ ಸೇತುವೆ ಮೇಲಿಂದ ನೀರು ಹರಿತಾ ಇದೆ, ಹಾಗಾಗಿ ರಸ್ತೆನ ದಾಟೋದಕ್ಕೆ ಸರ್ಕಸ್ ಮಾಡ್ತಾರೆ. ನೋಡಿ, ನೀರ್ ನೋಡಿ, ಎಂಥ ಸಂದರ್ಭದಲ್ಲಿ ನೀರ್ ಹೇಗೆ ಹರಿತಾ ಇದೆ ಅಂತೇಳಿ ನೋಡಿ. ಅಲ್ಲಿ ಮಳೆಗಾಲ ಅಲ್ಲ ಇದು, ಬೇಸಿಗೆ ಕಾಲ, ಸುಡು ಬಿಸಿಲು. ಜಿಲ್ಲೆಯಲ್ಲಿ ಇವತ್ತು ಮಳೆ ಕೊರತೆ ಇದೆ. ಬೇಸಿಗೆ ಅಂತ ಬಂದ್ರೆ ಜನ ಜಾನುವಾರುಗಳಿಗೆ ಕುಡಿಯೋದಕ್ಕೆ ನೀರ್ ಸಿಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ಜನರ ಮನವಿಗೆ ಸ್ಪಂದನೆ ಮಾಡ್ತಾರೆ. ಸ್ಪಂದಿಸಿದ ಸಚಿವ ಸತೀಶ್ ಜಾರಕಿಹೊಳಿ ಅವರ ಸೂಚನೆ ಮೇರೆಗೆ ಘಟಪ್ರಭಾ ನದಿಗೆ ನೀರು ಬಿಡುಗಡೆ ಮಾಡಲಾಗುತ್ತೆ. ಹಾಗಾಗಿ ನೀರನ್ನ ಬಿಟ್ಟ ಪರಿಣಾಮದಿಂದಾಗಿ ಸೇತುವೆ ಮೇಲೆ ನೀರು ಹರಿತಾ ಇದೆ. ನೋಡಿ ದೃಶ್ಯ. ಇವತ್ತು ಬೆಂಗಳೂರು ಹೊರವಲಯದ ಆನೇಕಲ್ನಲ್ಲಿ ಒಂದು ಜಾತ್ರೆ ನಡೀತಾ ಇತ್ತು. ನೂರ ಅರವತ್ತೆರಡು ಅಡಿ ಎತ್ತರದ ರಥವನ್ನ ಎತ್ತುಗಳ ಸಹಾಯದಿಂದ ಎಳೆಯಲಾಗ್ತಾ ಇತ್ತು. ಏಕ್ದಮ್ ಬಿದ್ದೋಗುತ್ತೆ. ಅದರ ಒಂದು ಎಕ್ಸ್ಕ್ಲೂಸಿವ್ ದೃಶ್ಯಾವಳಿ republic kannada ಕ್ಕೆ ಲಭ್ಯವಾಗಿತ್ತು. ಅದನ್ನ ನಿಮ್ಮ ಮುಂದೆ ಇಡ್ತೀವಿ. ಈಗ ಆನೇಕಲ್ನಲ್ಲಿ ನಿಯಂತ್ರಣ ತಪ್ಪಿ ಕೆಳಗೆ ಬಿದ್ದಂತ ತೇರು, ಆ ದೃಶ್ಯಾವಳಿ ನಿಮಗೆ. ನೂರ ಅರವತ್ತ ಎರಡು ಅಡಿ ಉದ್ದದ ರಥ, ನೂರ ಅರವತ್ತೆರಡು ಅಡಿ ಉದ್ದದ ರಥ ಅದು. ಹುಸ್ಕೂರು ಮದ್ದೂರಮ್ಮ ಜಾತ್ರೆಗೆ ಹೋಗ್ತಾ ಇದ್ದಂತ ರಥ.